ಗಂಗಾವತಿ ಹಾಗೂ ಕೊಪ್ಪಳ ಜಿಲ್ಲೆಯಾದ್ಯಂತ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಭತ್ತ ದೊರೆಯುತ್ತಿದ್ದರೂ ಕೂಡ ಇಲ್ಲಿನ ವರ್ತಕರು, ದಲ್ಲಾಳಿಗಳು ಹಾಗೂ ರೈಸ್ಮಿಲ್ ಮಾಲೀಕರು ನೆರೆ ರಾಜ್ಯದ ಛತ್ತೀಸ್ಗಢದಿಂದ ಭತ್ತ ಆಮದು ಮಾಡಿಕೊಳ್ಳುತ್ತಿರುವುದನ್ನು ಖಂಡಿಸಿ ರೈತಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಯೋಗದಲ್ಲಿ ನಗರದ ರೈಲ್ವೆ ಸರಕು ಸಾಗಣೆ ನಿಲ್ದಾಣ ಬಳಿ ಬುಧವಾರದಂದು ಪ್ರತಿಭಟನೆ ನಡೆಸಲಾಯಿತು.
ಅದು ಬೇರೆ ರಾಜ್ಯದಿಂದ ನೆಲ್ ಬರ್ತಾವ ಸರ್, ರೈಸ್ ಮಿಲ್ ಮಾಲೀಕರು ಅವ್ರ ವಿರುದ್ಧ ಹೋರಾಟ ಮಾಡಕ್ಕೆ.
Gotta get a rack. Gotta come back. Gotta get a rack. Gotta come back. Gotta get a rack. So flagrant, taste flavors. Orange with the wrong body with no got red.
ಕೊಡ್ತಾರೆ, ಫುಡ್ ಇನ್ಸ್ಪೆಕ್ಟರ್ ಕೊಟ್ಬಿಟ್ರೆ ಅದು ನಮ್ನೆಲ್ಲ ಅಮೆರಿಕದಾಗ ರೇಟ್ ಐತಿ ಅದು ಅಲ್ಲಿ.
ಇದರಿಂದ ನೆಲ್ಲುಗಳನ್ನು ತಂದು, ಭತ್ತ ತಂದು ಕಡಿಮೆ ರೇಟ್ನಲ್ಲಿ ಮಾರಿ ಈ ಥರ ಮಾಡೋದ್ರಿಂದ ನಮ್ಮ ರೈತರಿಗೆ ಅನ್ಯಾಯ ಆಗ್ತತಿ.
ತುಂಗಭದ್ರಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯಿಂದ ಬೆಳೆದಂತ ಬಹಳ ಏನಪ್ಪ ಹಸಿರು ಕೈಲಿಂದ ತೆಗ್ಸಿ ನೋಡಿದೀವಿ ಅಲ್ಲಿ
ನಮ್ಮ ಬಂಗಾರದ ಭತ್ತವನ್ನು ತುಂಗಭದ್ರದ ಪ್ರದೇಶ ವ್ಯಾಪ್ತಿಯನ್ನು ಹೆಸರು ಕೆಡಿಸಲು.
ನಮ್ಮ ರೈತರಿಗೆ ಮೋಸ ಮಾಡ್ತಕ್ಕಂಥ ರೈಸ್ ಮಿಲ್ ಮಾಲೀಕರಿಗೆ.
ಈ ಬಾರಿ ಭತ್ತದ ಉತ್ತಮ ಇಳುವರಿ ಬಂದಿದ್ದು ಗುಣಮಟ್ಟವೂ ಕೂಡ ಚೆನ್ನಾಗಿದೆ. ಹೀಗಾಗಿ ಈ ಬಾರಿ ಭತ್ತಕ್ಕೆ ಬಂಗಾರದ ಬೆಲೆ ಬಂದಿದೆ. ಆದರೆ ಸ್ಥಳೀಯವಾಗಿ ಭತ್ತವನ್ನು ಖರೀದಿಸಿ ರೈತರಿಗೆ ಆರ್ಥಿಕ ಬೆಂಬಲ ನೀಡಬೇಕಿದ್ದ ಸ್ಥಳೀಯ ವರ್ತಕರು, ಮಧ್ಯವರ್ತಿಗಳು ಹಾಗೂ ರೈಸ್ಮಿಲ್ ಮಾಲೀಕರು ಉದ್ದೇಶಪೂರ್ವಕವಾಗಿ ಪಕ್ಕದ ರಾಜ್ಯದ ಛತ್ತೀಸ್ಗಢದಿಂದ ಕಡಿಮೆ ದರದಲ್ಲಿ ಅತ್ಯಂತ ಕಳಪೆ ಮಟ್ಟದ ಭತ್ತ ಖರೀದಿಸುವ ಮೂಲಕ ಈ ಭಾಗದ ಭತ್ತದ ಮೌಲ್ಯ ಕುಸಿಯುವಂತೆ ಮಾಡುವ ಕುತಂತ್ರ ನಡೆಸಿದ್ದಾರೆ. ಅದಲ್ಲದೆ ನೆರೆ ರಾಜ್ಯದಿಂದ ಖರೀದಿಸಿದ ಭತ್ತವನ್ನು ಇಲ್ಲಿಯೇ ಮಿಲ್ಲಿಂಗ್ ಮಾಡಿ ಗಂಗಾವತಿ ಸೋನಾ ಎಂದು ಬಿಂಬಿಸಿ ಗ್ರಾಹಕರನ್ನು ವಂಚಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಬಹುಜನ ಸಮಾಜ ಪಕ್ಷದ ಮುಖಂಡ ಶಂಕರ್ ಸಿದ್ದಾಪುರ್ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ವರ್ತಕರ ನಡೆಯನ್ನು ತೀವ್ರವಾಗಿ ಖಂಡಿಸಿದರು.
ನಮ್ಮ ತುಂಗಭದ್ರಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯಿಂದ ಬೆಳೆದಂಥ ಸೋನ ಆಗಿರ್ಬೋದು, ಅರ್ನರ್ ಆಗಿರ್ಬೋದು, ಗಂಗಾವತಿ ಸೋನ ಆಗಿರ್ಬೋದು, ಸಿಂಧನೂರು ಸೋನ ಆಗಿರ್ಬೋದು, ಸಿರುಗುಪ್ಪ ಸೋನ ಆಗಿರ್ಬೋದು, ಒಂದು ಸಮತೋಲನ ಮತ್ತು ಒಂದು ಫಲವತ್ತಾದ ಭತ್ತವನ್ನು ತೆಗೆದುಕೊಂಡು ನಾವೆಲ್ಲ ರೈತರು ಏನಪ್ಪ ಒಳ್ಳೆ ರೀತಿಯಿಂದ ಊಟ ಮಾಡಿ ಒಳ್ಳೆ ಉತ್ಕೃಷ್ಟವಾಗಿ ನಾವಿದ್ದೀವಿ. ಇವತ್ತು ಬೇರೆ ರಾಜ್ಯದಿಂದ ಕೆಲವೊಂದು ಮಿಲ್ ಮಾಲೀಕರು ಒಂದು ಭತ್ತದ ನೆಲ್ಲನ್ನು ತರಿಸಿ ರೈಲ್ವೆ ಮೂಲಕ ತರಿಸಿದ್ದಾರೆ. ಅದು ಭಾಳ ಏನಪ್ಪ ಗುಣಮಟ್ಟದ ಫಲವತ್ತ ಅಲ್ಲ, ಒಬ್ಬ ಫಲವತ್ತಾದ ಭತ್ತ ಅಲ್ಲ ಅಂತೇಳಿ ಇಲ್ಲೆಲ್ಲ ನಾವು ಬಂದಿರತಕ್ಕಂಥ ಕೆಲವೊಂದು ರೈಸ್ ಮಿಲ್ ಮಾಲೀಕರ ಗುಮಾಸ್ತರ ಕೈಲಿಂದ ತಿಕ್ಸಿ ನೋಡಿದ್ದೀವಿ. ಅಲ್ಲಿ ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ, ಅದೆಲ್ಲ ಫಲವತ್ತವಾಗಿಲ್ಲ, ಇಲ್ಲಿ ನಮ್ಮ ಜನರಿಗೆ ಅದು ತಿನ್ನಕ್ಕೆ ಬರೋದಿಲ್ಲ ಅಂತಂತೇಳಿ ಎಲ್ಲರೂ ಇವತ್ತಿರ್ತಕ್ಕಂಥ ಎಲ್ಲ ರೈತ ಸಂಘದ ಆಗಿರ್ಬೋದು, ಪ್ರಗತಿಪರ ಸಂಘಟನೆಯವರಾಗಿರ್ಬೋದು ತಮ್ಮ ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿಯಾಗಿ ಗಂಗಾವತಿ ಸೋನ ಆಗಿರ್ಬೋದು, ಆರ್ನಾರ್ ಆಗಿರ್ಬೋದು, ಸುತ್ತಮುತ್ತ ಏನಪ್ಪ ತುಂಗಭದ್ರಾ ಪ್ರದೇಶ ವ್ಯಾಪ್ತಿಯಲ್ಲಿ ಬೆಳೆದಂಥ ಭತ್ತ ಇವೆಲ್ಲ ನಮಗೆ ಆ ಪೋಷಕಾಂಶ ಮತ್ತು ಈ ಒಂದು ಎಲ್ಲ ಜನರಿಗೆ ಒಂದು ಯಾವುದೇ ರೋಗ ರುಜಿನಗಳು ಬರಲಾರ್ದಂಥ ಒಂದು ಭತ್ತ ಅಂತಂತಕ್ಕಂದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಭತ್ತದಿಂದ ಇವತ್ತು ಸಾಕಷ್ಟು ರೋಗಗಳು, ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಇನ್ನೂ ಅನೇಕ ರೀತಿಯ ರೋಗಗಳು ಬಂದು ತಿನ್ನೋದ್ರಿಂದ ಮುಂದೆ ಏನು ಪ್ರೆಗ್ನೆಂಟ್ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಭಾಳ ಎಫೆಕ್ಟ್ ಆಗ್ತೈತಿ, ಅದರಿಂದ ಪುಟ್ಟ ಮಕ್ಕಳಿಗೆ ಎಫೆಕ್ಟ್ ಆಗ್ತೈತಿ. ಇಂಥ ಭತ್ತನ ಸ್ಟಾಪ್ ಮಾಡಬೇಕು ಮತ್ತು ಸರ್ಕಾರ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ವಿರುದ್ಧ ಕ್ರಮ ಕೈಗೊಳ್ಬೇಕಂತೇಳಿ ನಮ್ಮೆಲ್ಲರ ಒತ್ತಾಯ ಪೂರ್ವಕವಾಗಿ.
ನೆಲ್ಲು ರೈಲ್ವೆ ಬೋಗಿಯಲ್ಲಿ ಕನಿಷ್ಠ ಅಂದ್ರೆ ಒಂದು 100 ಲಾರಿಯಷ್ಟು ನೆಲ್ಲು ಇಲ್ಲಿ ಗಂಗಾವತಿ ಭಾಗದಾಗ ತಗೊಂಬಂದು ಇದನ್ನ ಈ ನೆಲ್ಲು ಅಕ್ಕಿ ತಿಂದಂದ್ರ ಭಾಳಷ್ಟು ಏನು ಇಸ ತಿಂದಂಗೆ ಆಗ್ತೈತಿ. ಇದನ್ನ ಇಲ್ಲಿ ಗಂಗಾವತಿ ಭಾಗದಾಗ ಇರ್ತಕ್ಕಂಥ ರೈತರಿಗೆ ಅತಿ ಹೆಚ್ಚು ಮೋಸ ಮಾಡ್ದಂಗೆ ಆಗ್ತೈತಿ. ಮತ್ತು ಇಲ್ಲಿ ಇದೆಲ್ಲ ಈ ಕುಮ್ಮತ್ತು ಇದು ಮಿಲ್ ಮಲಾಕಿರೋದು ಭಾಳ ಸಪೋರ್ಟ್ ಐತಿ. ಇಲ್ಲಿ ಇರ್ತಕ್ಕಂಥ ರೈತರಿಗೆ ಮೋಸ ಮಾಡಿದ್ರೆ ಯಾವತ್ತು ಉದ್ಧಾರ ಆಗಲ್ಲ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಜಾಂಬವಂತ.
ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ಇಲ್ಲಿ ಬೇರೆ ದೇಶದಿಂದ ನೆಲ್ಲುಗಳನ್ನು ತಂದು ಭತ್ತ ತಂದು ಕಡಿಮೆ ರೇಟ್ನಲ್ಲಿ ಮಾರಿ ಇಲ್ಲಿರ್ತಕ್ಕಂಥ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲವು ದುಷ್ಟ ಅಧಿಕಾರಿಗಳು ಮತ್ತು ಕೆಲವು ದುಷ್ಟ ಮಿಲ್ ಮಾಲೀಕರು ಈ ಥರ ಮಾಡೋದ್ರಿಂದ ನಮ್ಮ ರೈತರಿಗೆ ಅನ್ಯಾಯ ಆಗ್ತತೆ. ಅದನ್ನು ಕೂಡಲೇ ಬೇರೆ ದೇಶದಿಂದ ಬರ್ತಕ್ಕಂಥ ನೆಲ್ಲನ್ನು ಖರೀದಿ ಮಾಡ್ಬೇಕಂತ ನಿಮ್ಮ ತಲೆಯಲ್ಲಿದ್ದರೆ ಇಲ್ಲಿ ನಮ್ಮ ಇರ್ತಕ್ಕಂಥ ರೈತರಿಗೆ ಒಳ್ಳೆ ಬೆಲೆ ಕೊಟ್ಟು, ಒಳ್ಳೆ ನ್ಯಾಯವಾದ ಬೆಲೆ ಕೊಟ್ಟು ಅವ್ರನ್ನ ಉತ್ತಮವಾಗಿ ನೋಡಿಕೊಳ್ಬೇಕು. ಯಾಕಂದ್ರೆ ರೈತರು ಈ ದೇಶದ ಬೆನ್ನೆಲುಬು ಇದ್ದಂಗೆ. ಅವ್ರು ಯಾವುದೇ ಕಾರಣಕ್ಕೆ ಅವ್ರಿಗೆ ಅನ್ಯಾಯ ಆಗ್ತದಂದ್ರೆ ನಾವು ಯಾವುದೇ ಕಾರಣಕ್ಕೆ ಹಿಂದೆ ಸೇರೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.
ಕೂಡಲೇ ನೆರೆ ರಾಜ್ಯಗಳಿಂದ ಭತ್ತ ಖರೀದಿಯನ್ನು ನಿಲ್ಲಿಸಿ ಸ್ಥಳೀಯವಾಗಿ ಭತ್ತ ಖರೀದಿಸಬೇಕು. ತಪ್ಪಿದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಇದೇ ವೇಳೆ ಸಂಘಟನೆ ಮುಖಂಡರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.